ಅಲ್ಲ, ನಿನಗೆ ಸ್ವಲ್ಪ ಬುದ್ಧಿ ಅದ? ಮನ್ಯಾಗ ಕುಂದ್ರ ಬೇಡ, ಹೊಲದ ಕಡೆ ಹೋಗು, ಕೂಲಿದಾಳ ಬರ್ತಾವ ಅಂತ ಹೇಳಿನಿ. ನನಗ 108 ಕೆಲಸ ಇರ್ತಾವ. ಬರ್ತಿ ಬರೇ ಮನ್ಯಾಗ ಕುಂಡಿರ್ತಿ. ಆ ಕೂಲಿದಾಳ ನಾವ್ ಇದ್ರ ಅಲ್ಲಿ ಕೂಲಿ ಕೆಲಸ ಮಾಡ್ತಾರ ಅವ್ರು, ಇಲ್ಲ ಅಂದ್ರ ಅವ್ರೇನ್ ಕೆಲಸ ಮಾಡ್ತಾರ ಅಲ್ಲಿ? ಅದ್ರಾಗ ಜೀತಕ್ ಇಟ್ಟಿನ, ಜೀತಕ್ಕ ಮಿಕ್ಕಿದ ಆಳ ತಂದ್ ಇಟ್ಟಿನ ನೋಡ್ ನಾನು. ನನಗೆ ಎಲ್ಲಿ ಸಿಗ್ಲಿಲ್ಲ ನೋಡ ಅಂತ ಆಳ.
ಅಲ್ರಿ, ನಾ ಹೊಲಕ್ ಹೋಗಿ ಅವೇನ್ ಆಳುಗಳು ನನ್ ಮಾತು ಕೇಳ್ತಾವೇನ್ರಿ? ಏನ್ ಮಾಡ್ರಿ ಮಾಡ್ರಿ ಅಂತ ಹೇಳಿ ನಾ ಮುಂದ್ ನಿಂದ್ರಲ್ಲ ಅವ್ರ ಮುಂದ್ ಹೋಗಿ?
ನೀ ಏನ್ ಮಾಡ ಅನ್ನೋದು ಬೇಕಾಗಿಲ್ಲ, ಬರೇ ನೀ ಹೋಗಿ ಮುಂದೆ ನಿತ್ರ ಅವ್ರು ತಾನ ಮಾಡ್ತಾರ.
ನಾ ಏನ್ ಅಲ್ಲಿ ಹೋಗೋದು ಬ್ಯಾಡ, ಮುಂದ್ ನಿಂತು ಮಾಡಿಸ್ಕೊಳ್ಳೋದು ಬ್ಯಾಡ. ನೀವ್ ತಂದಿಟ್ಟಿರಿ, ನೀವ್ ಮಾಡಿಸ್ಕೋರಿ.
ಹೋಗಿ ಹೋಗಿ ನಾ ನಿನ್ನ ಮುಂದೆ ಹೇಳಕತ್ತೀನಿ ನೋಡು ಅಂತ ಹುಚ್ಚು ಬರ್ಗಿ. ಬಾ ಬಾ, ನಾನು ನೀನ್ ಕೂಡ ಬರಂಬಾ. ಏನ್ ಮಾಡ್ತಾರೋ ಏನು ಸುದ್ದಿ, ಮುಂದ್ ನಿತ್ರ ಸರಿಯಾಗಿ ಮಾಡಂಗಿಲ್ಲ ಅವ್ರು. ನಾವ್ ಇಲ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರ? ಅದಕ್ಕ ನಿನಗ್ ಬಡ್ಕೋತೀನ ನಾ, ಯಾವಾಗ್ಲೂ ಆಳುಗಳು ಮುಂದಿರ್ಬೇಕು, ಮುಂದ್ ನಿಂತು ಮಾಡಿಸ್ಕೋಬೇಕು ಅಂತ ನಾ ಹೇಳ್ತೀನಿ ನಿನಗೆ. ಎದಕ್ಕ
ಏ ಮಾರಾಯ, ಕಿರಿಕಿರಿ ಎದಕ್ ಹಚ್ಚಿ ಇರು, ಹೋಗಿ ನೀನ ಮುಂದ ಮುಂದ್ ಯಾಕ್ ನಿಂದಿರ್ತಿ? ಅಲ್ಲೇ ಇತ್ತು ಬಿಡು ಮಾಡಿಸ್ಕೊಳಕ.
ಏನ್ ಅವ್ರಿಗೆ ಏನ್ ಪುಕಾಟ್ ಇಟ್ಟಿವು? ವರ್ಷಿಗೆ 2-2 ಲಾಖ ರೂಪಾಯಿ, 4-4 ಚೀಲ ಜೋಳ ಕೊಟ್ಟು ಇಟ್ಕೊಂಡು ಇವ್ರಿಗೆ ಅಲ್ಲಿ.
ಏ ಕಬರ್ಗೇಡಿ, ಏನ್ ಮಾತಾಡ್ಲಾತಿ? 2-2 ಲಕ್ಷ ಕೊಟ್ಟು ಹೊಲ್ ಸಂಬಂಧ ಇಟ್ಟಿ, ಏನ್ ನನ್ ಸಂಬಂಧ ಇಟ್ಟಿ ಏನವ್ರಿಗೆ?
ನನ್ನ ಸಂಬಂಧ ಇಟ್ಟಿ ಎತ್ತಿರ ನಡಿ.
ಹುಚ್ಚಿ, ಇವತ್ತು ಊರದಿಂದ ನೀ ಬರ್ತಿಲ್ಲ ಅಂತ ಮಾಡಿದ್ದೇನ. ನೀ ಬರ್ಲಾರ್ದಕ್ಕ ನನಗೊಂದು ಸೌಂಡ್ ತಳಮಳ ತಳಮಳ ಆಗಕತ್ತೈತಿ. ನೀ ಎಂದು ಹೋಗಿ ಹೋಗಿ ನೋಡಿ 2 ದಿವಸ ಆಯ್ತು ನಾ ಹಾಲು ಕುಡ್ಲಾರ್ದೆ ಮಕ್ಕೊಂಡಿನಿ. ಯಾಕಂದ್ರೆ ಹೋಗಿ ಎಮ್ಮೆ ನೋಡಲ್ಲ ನಾ 2 ದಿನ ಹಿಂದೆ ಇಲ್ಲ ಅದನ್ನ. ಕೆಂಚಲ್ ಬಿಗದ್ ಕೆಂಚಲ್ ಬಿಗದಂಗೆ ಐತೆ ಅದ್ರದ್ದು. ಮೊದಲು ಈ ಉಂಡಿ ತಿನ್ನು, ಉಂಡಿ ತಿನ್ಬೇಕು, ಆಮ್ಯಾಗ ಮಾತಾಡೋದು. ತಿನ್ ತಿನ್ನು.
ಏ ನನಗ್ಯಾಕ್ರಿ, ನಮ್ಮವ್ವ ಪ್ರೀತಿಲಿಂದ ಉಂಡಿ ನಿಮಗ್ ಮಾಡಿ ಕಟ್ ಕಳ್ಸ್ಯಾಳ, ನೀವು ತಿನ್ರಿಪ್ಪ.
ಏ ಹುಚ್ಚಿ, ಹೆಂಗ್ ವಿಚಾರ ಮಾಡ್ತೀನಿ? ನಿನ್ ಬಿಟ್ಟು ಯಾವಾಗ್ರ ತಿಂದಿನಿ ನಾನು? ಊಟ ಮಾಡ್ಬೇಕಾದ್ರೆ ಇಬ್ರು ಒಂದಾಗ ಅಂಗಳದಾಗ ಉಣ್ತೇವೆ. ಖರೆ ಹೇಳ್ತೀನಿ, ಇವತ್ತು ನಿನಗ ಜೇರ್ನಿ ಇವತ್ತು ಊರಿಗೆ ಮನಿಗೆ ಬಂದಿರ್ಲಿಲ್ಲ ಅಂದ್ರ ಅವ ಮಾಲಕ್ ಮೆಟ್ಟ ತೊಗೊಂಡ್ ಹೊಡೆದ್ರು ಚಿಂತಿದ್ದಿಲ್ಲ. ಆದ್ರೂ ನಾ ಇಲ್ಲಿ ಇರ್ತಿದ್ದಿಲ್ಲ. ಇವತ್ತು ನಿಮ್ಮ ಊರಿಗೆ ಬರಾಮಿದ್ದೇನ ನೋಡಿ. ತಿನ್ನು ತಿನ್ನು ತಿನ್ನು.
ನಾ ಬ್ಯಾಡ್ರಿ, ನೀವು ತಿನ್ರಿ.
ತಿನ್ನು ಮರ, ತಿನ್ನಿ ತಿನ್ನು ತಿನ್ನು. ಏ ಇನ್ನೊಂದ್ ಸ್ವಲ್ಪ ತಿನ್ನು.
ನೀವು ತಿನ್ರಿ.
ತಿನ್ನು, ನೀ ತಿನ್ನು ಮೊದಲ.
ನಮ್ಮ ಅಪ್ಪ ಎಟ್ ಕಬರ್ಗಡೆ ಐತ್ ನೋಡ. ನಾ ಇಲ್ಲಿ ಜೋಕಾಲಿ ಆಡಾತೀನಿ, ನಮ್ಮ ಅವ್ವ ಗುಂಡಿ ತಿನ್ನಿಸ್ತಾನ ನೋಡಿವ. ತಿನ್ನಿಸ್ ತಿನ್ನಿಸ್ ನೀ, ನಾನು ನೀ ಎಷ್ಟೊತ್ತನ ತಿನ್ನಿಸ್ತೀನಿ ನೋಡ್ತೀನಿ.
ನೋಡವನ ಅವನ ಮಾಲಕ್ ಬಂದು ಮೆಟ್ಟಿಲು ಹೊಡಿತಾನಂದ್ರೂ ಹೆಂಡತಿ ಉಂಡಿ ತಿನ್ಸ್ಕೋತ ಕುಂತಾನ. ಎಂದರೆ ಹೆಣ್ಮಕ್ಳು ಕಂಡನೋ ನಿಲ್ಲೋ, ಬಿಕಾರಿಗೆ ಬಿಸಿ ರೊಟ್ಟಿ ಸಿಕ್ಕಂಗ ಆಕೈತಿ. ಹೋಲ್ ಬಿಡು, ಅವ್ರು ಸಬರಿ ನಮಗ್ಯಾಕ? ಮಾಲಕ್ ಬಂದು ಅವ್ರಿಗೆ ಮೆಟ್ಟಿಲು ಹೊಡೆದೇ ಹೊಡಿತಾರೆ.
ಇನ್ನೊಂದ್ ಸ್ವಲ್ಪ ತಿನ್ನು ನಡಿ.
ಸಾಕ್ರಿ, ನೀವೊಂದ್ ಸ್ವಲ್ಪ ತಿನ್ರಲ್ಲ.
ಇನ್ನೊಂದ್ ಜರ ಕಡಿ. ನಿಂದೊಂದು ಹೆಚ್ಚಿನ ಕಿರಿಕಿರಿ ಆಗೈತಿ ನೋಡಿ ನನಗೆ. ತಿನ್ನು.
ಪಾಪ ಅವ್ನ್ ಕರ್ದು ಒಂದ್ ಉಂಡಿಯರ್ ಕೊಡ್ಲಿಲ್ಲ ನೋಡ್ ನಾವ್.
ಏನು ಉಂಡಿ ಕೊಡ್ತೀಯ ನೀ? ಏನು ಊರಿಗೆ ಹೋಗಿ ಹೋಗಿಲ್ಲ, ಆ ಹಾಲು ಹಿಂಡಿ ಕುಡಿದ್ಗಿದ್ದಾನ ಹೇಳಿ ಹಾಲು ಹಿಂಡು ಟೈಮ್ದಾಗ ಬಂದು ಎಮ್ಮಿ ಹಿಂದೆ ನಿಂದಿರ್ತಾನಿವ. ಮಾಲಕಗ ನಮ್ಮ ಬಗ್ಗೆ ಚುಗ್ಲಿ ಹೇಳ್ತಾನ, ನಮ್ಮನ್ನ ಯಾವಾಗ ಇಲ್ಲಿದ್ ಬಿಡಿಸ್ಬೇಕು ಅಂತೇಳಿ ಮಗ ನಾಟಕ ಮಾಡ್ತಾನಟ್ಟವ. ಅವ ನೀ ತಿಳ್ಕೊಂಡಂಗ ಹಗರಿಲ್ಲವ. ಈಗ ಹೋಗ್ಯಾನಿಲ್ಲ ಅದು ಮಡಿಕೆ ತಗೊಂಡ ಅಲ್ಲಿ ಹೋಗಿ ಕೊಳ ಕಟ್ಟಿ ಹೊಡಿತಾನತ್ ಮಾಡಿ ಎಣ್ಣೆವ.
ಮತ್ತೇನ್ ಮಾಡ್ತಾನವ?
ಅಲ್ಲಿ ಎತ್ಕೊಳ ದಂಡಿಗೆ ಮೈಸ್ಕೋತ ನಿಂತು ಬಿಡ್ತಾನ ಅಲ್ಲಿ ಮಡಿಕೆ ಇಟ್ಟು. ಮಾಲಕ್ ಬರೋಣ, ಏ ಭಾಳ ತಾಯ್ತ್ರಿ ಬಂದು ಎತ್ಕೊಳ ಮೈದಿದಿಲ್ಲ ಮೈಸಾತೀನಿ. ಅವ ಏನ್ರಿ ಅಲ್ಲೇ ಕೂತಾನ ಹಂಗ ಹಿಂಗ ಭಾಳ ಸುಳ್ಳು ಹೇಳಿ ನಮ್ಮ ಜೀತ ಬಿಡಿಸ್ಬೇಕಂತ ಮಾಡ್ಯಾನ. ಅವನ್ದೆಲ್ಲ ತಲೆ ಹಾಕೋಬಿಡತ್ತೀನಿ.
ರೀ ನೋಡ್ರಿ ಅಲ್ಲಿ ಎಷ್ಟ್ ಚಂದ ಬಾಯಾಗಿಡಾಕತ್ತಾನ
ಏನು ನಿನ್ನ ಅವನ ಇಡುದು?
ರೀ, ಉಂಡಿರಿ.
ಹಂಗಾರೆ ಹೇಳು, ನಿನ್ನ ಅವನ ಬರೇ ಮಂದಿ ಇಡುದೇ ನೋಡಾಕತ್ತಿ, ನಾ ನಿನಗೆ ಇಟ್ಟುದು ನೆನಪಿಲ್ಲೇನು?
ಏ ಚಂದ್ರಾಮ, ಎಂದ ತಿನ್ಸಿದ್ದಿ ನೋಡಲ್ಲಿ. ನಮ್ ಹೊಲ್ದಾಗ ಜೀತಕ್ ಅದಾರಂದ್ರು ಗಂಡ ಹೆಂಡತಿ ಎಷ್ಟು ಜೀವ ಅದಾರ.
ದಿನಾ ತಿನ್ಸಾಕ ನಾ ಏನ ಮನ್ಯಾಗಿರಾವ, 108 ಕೆಲಸ ಇರ್ತಾವ ನನಗ. ನನಗ ಯಾವಾಗ ಸಡುವು ಇರ್ತದ ಅವಾಗ ತಿನ್ಸಾವ ನಾ ನಿನಗ.
ಇದಕ್ಕೇನ್ ಕಮ್ಮಿಲ್ ತಗೋರಿ, ನಡ್ರಿ.
ಅಲೇ ಪುಟ್ಟಿ, ಏನ್ ಮಾಡಾಕತ್ತಿ?
ಅಯ್ಯಯ್ಯ ಸಾವ್ಕಾರ, ಕಾಣಾತ ಏನ ಮಗ್ಲ ಏನ್ ತಿರಾನ ಹವಾ ಹರತಲ್ಲ ಸಾವ್ಕಾರ, ಜೋಕಾಲಿ ಆಡಾತನ.
ಹಿಂಗ ನಿಮ್ಮ ಅಪ್ಪ ಏನ್ ಮಾಡ್ಲಕತ್ತಾನ?
ನಮ್ಮ ಅಪ್ಪ ನಮ್ಮ ಅವನ ಬಾಯ ಓದೋದ್ ಇಡಾತನ.
ಏನದು ಇಡುದು?
ಉಂಡಿ.
ಹಂಗಾರೆ ಒಡದ್ ಹೇಳ ಯವ್ವ.
ಹೆಂಗ ತಿನ್ನೋದು ನೋಡಿದೆಲ್ಲ ಬಾಯಿ ಹಚ್ಕೊಂಡು ನೋಡಲ್ಲ.
ನೀವ್ ಒರ್ಸಾಕತ್ತಿರಲ್ಲ.
ಹಾಂ, ಮತ್ತು ನಾ ಎದಕ್ಕೆ ಬೆನ್ನತ್ತೀನಿ ನಿನಗೆ? ಒರೆಸ್ಲಕ್ಕೆ ಬೆನ್ನತ್ತೀನಿ.
ಏ ಹುತ್ತು ನನ್ನ ಮಗನ, ಏನ್ ನಡಿಸಿದ್ ಓಲೆ ಇಲ್ಲಿ? ತಿಂಗಳಾಯ್ತು ಹೊಲ್ದಾಗ ಕಬ್ಬನ ಕಸ ಆಗ್ಯದ ಅಂತೇಳಿ ಬಡ್ಕೊಳಕತ್ತಿನ.
ಏ ಇಲ್ರಿ, ತೆಗಿತೀನಿ ಅದೇಟ್ರಿ.
ಏನ್ ತೆಗಿತ ಹೇಳ್ತು? ಇಲ್ಲಿ ಕುತ್ತಿಗೆರಿಂದ ಹೆಂಡತಿ ಗಂಡ ಕೂಡಿ ಮಜಾ ಮಾಡ್ಲಿಕತ್ತೀರಿ.
ಅಯ್ಯ
ಅವ ಒಬ್ಬನೇ ಎಟ್ಟ ದುಡಿಬೇಕು? ಯಾವಾಗ ನೋಡ್ಬೇಕರು ಬರೇ ಕುಂಡಿರ್ತೀರಿ ಇಲ್ಲಿ.
ಹಂಗಲ್ರಿ ಹೇಳುತ್ತಾನ ಕೇಳ್ರಿ ಸಾವ್ಕಾರ. ಅಂದ್ರ ನನ್ನ ಹೆಂಡತಿ ಊರಿಗೆ ಹೋಗ್ಯಾಳಲ್ರಿ, ಆಕಿ ಮನ್ಯಾಗ ಇರ್ಲಿಲ್ಲ ಅಂದ್ರ ನನಗೆ ಯಾವ ಕೆಲಸ ಮಾಡಕ್ ಮನಸ ಬರಂಗಿಲ್ರಿ. ಯಾಕಂದ್ರ ನಾ ಹೆಂಡತಿನ ಬಿಟ್ಟ ಒಂದು ಗಳಿಗೆನೂ ಇರಂಗಿಲ್ರಿ. ಯಾಕಂದ್ರ ಅಟ್ ಜೀವದೇನ್ರಿ ನಾ ಹೆಂಡತಿ ಮ್ಯಾಗ. ಅಲ್ಲ, ನನ್ನ ಹೆಂಡತಿ ಮನ್ಯಾಗ ಇರ್ಲಾರ್ದಕ್ಕ ನಿಮ್ಮ ಮನೆಗೆ 2 ದಿವಸ ಹಾಲು ಸಹಿತ ಕಳ್ಸಿಲ್ಲ, ನಾ ಎಮ್ಮಿನ ಹಿಂಡಿಲ್ಲ.
ಹಾಲ್ ಕಳ್ಸಿಲ್ಲ ಏನೋಪ್ಪ, ನಾ 2 ದಿನ ಅಂತೂ ಊರಾಗಿಲ್ಲ. ಏ ಹಿಂಡ್ ಕೊಟ್ಟನಿಲ್ಲ ಹಾಲ?
ಏನೋರಪ್ಪ ಕೇಳನ ಕರನೆ ಕುಡ್ದದ ಅಂದನ.
ಹೌದೌದ್ರಿ, ನಾ ಯಾಕೆ ನಿಮ್ಗೆ ಸುಳ್ಳು ಹೇಳ್ರಿ? ನನಗೆ ಎಮ್ಮಿ ಹಿಂಡ್ಲಕ್ ಮನಸ್ಸೇ ಬಂದಿಲ್ರಿ. ಅದಕ್ಕೆ ಕರ ಬಿಚ್ಚಿ ಬಿಟ್ಬಿಟ್ಟಿನ ನಾ 2 ದಿನ ಅದನ್ನ ಕುಡಿಲೆ ಅಂತ ಹೇಳ್ಕಿಸಿಂದ. ಆಯ್ ಕಸ ತೆಗಿಬೇಕಿಲ್ರಿ. ನಾನು ಹೆಂಡತಿ ಊರಿಗೆ ಹೋಗಿಲ್ರಿ, ಇವತ್ತ ಬಂದಾಳ್ರಿ. ಸ್ವಲ್ಪ ಆಕಿನ ಕರ್ಕೊಂಡು ಒಳಗೆ ಹೋಗಿ ಊಟ ಅದು ಮಾಡ್ತೇನೆ ರೀ. ಊಟ ಮಾಡಿ ಆ ಕಡೆ ಬರ್ತೇನೆ ರೀ. ಈಗ ಹೋಗ್ಯದ್ರಿ, ಒಂದು ಆಸಾಮಿ ಹೋಗ್ಯದ, ಮಡಿಕೆ ತೊಗೊಂಡು ಹೋಗ್ಯಾನ್ರಿ. ಈಗ ಆಳ್ ತಂದಿಟ್ಟಿರ್ಲ ನೀವು.
ಹಾ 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 ಹಾ,
ಹಾಂ ಹೋಗ್ಯಾನ, ನೀವು ನಡ್ರಿ, ನಾ ಬಂದೆ ರೀ.
ಜಲ್ದಿ ಬರ್ರಿ, ನಾನು ಮುಂದೆ ಹೋಗ್ತೀನಿ.
10 ನಿಮಿಷನಾಗ ಕೆಲಸ ಮುಗಿಸಿ ಬರ್ತೇನೆ ನಡ್ರಿ ನೀವು.
ಹಾ, ದೌಡ್ ಬರ್ರಿ, ಊಟ ಗೀಟ ಮಾಡ್ತೀರಿಂದ ನಾ ಮುಂದೆ ಹೋಗ್ತೀನಿ, ದೌಡ್ ಬರ್ರಿ. ಮತ್ತ ಇಲ್ಲೇ ಮಾತಾಡ್ಕೋತ ಉಂಡಿ ತಿನ್ಕೋತ ಉಣ್ಕೋತ ಇಲ್ಲೇ ಕೂತೀರಿ ಮತ್ತ.
ಹ್ಞೂ ಹ್ಞೂ ರೀ, ಇಲ್ರಿ, ಒಂದ ರೊಟ್ಟೆಗೆ ಇಬ್ರು ಅರ್ಧ ಅರ್ಧ ತಿಂದು ಬರ್ತೇವೆ ನೋಡ್ರಿ.
ಜಲ್ದಿ ಬರ್ರಿ ಆದಟ್ಟು.
ರೀ, ನಾವ್ ಮನಿಗ್ ಹೋಗೋಣ ನಡ್ರಿ.
ಯಾಕ ನಿನಗೇನಾಯ್ತು?
ನನ್ಗೂ ಉಂಡಿ ತಿನ್ನೋ ಆಸೆ ಆಗೈತಿ.
ನಿನಗ ನಾ ಮನ್ಯಾಗ ಉಂಡಿ ತಿನ್ಸ್ಕೊತ್ ಕೂತ್ರ ಆಳುಗಳು ನನಗ್ ಹೆಂಡಿ ಕೆಡುತ್ತಾವ. ಅಲ್ಲಿ ಹೊಲ್ದಾಗ ಕಬ್ಬನಾಗ ಹುಲ್ಲು ಹತ್ತಿ ಹೋಗತ್ತ ನಾ ಬಡ್ಕೊಳಕತ್ತೀನಿ, ಈಕಿ ಉಂಡಿ ಬೆನ್ ಹತ್ತಾಳ ಉಂಡಿ. ಏನ ನಿನ್ನ ಖಬರಿಗೆ ಹತ್ತದ ಎಂದರೆ ಕಂಡಿದಿಲ್ಲ ಉಂಡೇರೆ.
ಉಂಡಿ ರುಚಿ ಗೊತ್ತಿದ್ರಿ ಅಲ್ಲ, ಹೊಲ್ದನ್ ಕಸ ಸ್ವಚ್ಛ ಆಗದ. ಕಲೀರಿ ಅವ್ರದ್ ಕಲೀರಿ. ನೋಡ್ರಿ, ಅವ್ರು ಒಂದೇ ರೊಟ್ಟ್ಯಾಗ ಅರ್ಧ ಅರ್ಧ ರೊಟ್ಟಿ ತಿಲ್ಲಾಕ ಒಳಗ್ ಹೋದ್ರು. ಹೊತ್ತು ಮುಣಗನ ಬಗ್ಲಾಗ ಹಾಸಿಗೆ ಹಿಡ್ಕೊಂಡು ಹುಂಚಿಗಿಡ ಕಟ್ಟಿಗ್ ಬೀಳಾಕ್ ಹೋತಿರಿ. ಸ್ವಚ್ಛ ಆಗಂದ್ರ ಹ್ಯಾಂಗ್ ಸ್ವಚ್ಛ ಆಗ್ಬೇಕು ಹೊಲ್ದನ್ ಕಸ?
ಏ ಖಬರಿಗೇಡಿ, ನಾವ್ ಹೊರಗ್ ಹೋಗಿ ಮಕ್ಕೊಳ್ಳೋದಕ್ಕ ಹೊಲ್ದಂದ್ ಕಸ ಸ್ವಚ್ಛ ಆಗ್ಲಕ್ಕ ಏನ್ ಸಂಬಂಧ ಐತಿ? ಏನ್ ಮಾತಾಡ್ಲಕತ್ತಿದಿ ನೀ? ತಿಳಿದವ್ರೆ ಮಾತಾಡ್ತೀಯ, ತಿಳಿದಾರೆ ಮಾತಾಡ್ಲಕತ್ತಿದಿ. ಬಾ ಬಾ ಶಾಣೆ ಐತಿ.
ಯವ್ವ, ಇದಕ್ಕ ಬರೇ ಗೌಡ್ಕಿ ಮಾಡೋದ್ ಅಟ್ಟೆ ಗೊತ್ತೈತಿ, ಹೊಲ ಸ್ವಚ್ಛ ಮಾಡೋದು ಗೊತ್ತಿಲ್ಲ. ನಮ್ ಹೊಲಕ್ಕ ಅದು ಮತ್ತೊಬ್ರಿಗೆ ಹಚ್ಚಿ ಸ್ವಚ್ಛ ಮಾಡ್ಸೋದು.
ಏ ಹಿಂಗೆ ಕೂತಿ ಒಲೆ ಕಾಣಿಸತ್ ಹೆಂಗಸರಂಗ, ಏನಾಗೈತಿ ನಿನಗ?
ಯೋ ನನಗೇನಾಗ್ಯದ್ರಿ, ನನಗೆ ಒಬ್ಬನಿಗೆ ಇಟ್ಕೊಂಡ್ರಿ ಏನು? ಅವ್ರಿಗೆ ಹೋಗಿ ಹೇಳ್ರಿ, ಹೆಂಡತಿ ಸರಿಯಾಗಿ ಇಟ್ಕೊಂಡು ಓಡಾಡ್ತಾನ, ಅವ್ನಿಗೆ ಹೇಳಕ್ ಬರಲ್ಲ ಏನ್ರಿ ನಮಗ? ನಮ್ಗ ಒಬ್ಬನಿಗೆ ಸಣ್ಣ ದುಡಿತೀನ, ನನಗೆ ಒಬ್ಬನಿಗೆ ಹೇಳ್ತೀರಿ ನೀವು ಇಲ್ಲಿ.
ಅಂದ್ರ ಅವ ಮಗ ಏನು ಕೆಲಸ ಮಾಡಿಲ್ಲ ಏನಂದ್ರ? ಏ ಬಾರೋಲೇ ಬಾ ಬಾ ಬಾ.
ಅಪ್ಪ ಸಾವ್ಕಾರ ನಮಸ್ಕಾರ. ಯಾಕ್ರಿ
ಏನೋ ಏನ್ ಮಾಡಿದಿ ಕೆಲಸ? ಒಟ್ಟು ಅವನೇ ಕೆಲಸ ಮಾಡ್ಯಾನತ್ತ, ಏನೋ ನೀ ಕೆಲಸ ಮಾಡಿಲ್ಲ ಅಂತ ಹೇಳಕತ್ತಾನ. ಹ್ಯಾಂಗೋ ಪಗಾರ ತೋತೇನ್ ಇಲ್ಲಿ?
ನಾ ಮಾಡಿಲ್ಲತ್ರಿ, ನಾ ಕೆಲಸ ಮಾಡಿಲ್ರಿ.
ಹಾ ಮತ್ತ ಏನ್ ಹೇಳಕತ್ತಾನ ಕೇಳಲ್ಲವ.
ಓ ಅವನ ಮಾತೇನ್ ಕೇಳ್ತೀರಿ, ಕೆಟ್ಟ ಚುಗ್ಲಿ ಮನುಷ್ಯ ಅದಾನವ. ನನ್ ಮುಂದೊಂದ್ ಹೇಳುದು ನಿಮ್ ಮುಂದೊಂದ್ ಹೇಳುದು. ಸಾವ್ಕಾರ್ತಿ ನಾ ಮಾಡಿನೂ ಇಲ್ಲೋ ಹೇಳ್ರಿ ಸಾವ್ಕಾರ, ನೀವಿದ್ರಲ್ಲ ಅವತ್ತ ಹೇಳ್ರಿ.
ಹೌದ್ರಿ, ನೀವ್ ಊರಾಗ ಇದ್ದಿದ್ಲಲ್ಲ 2 ದಿನ, ಅವಾಗ ಇವನ ಮಾಡ್ಯಾನ್ರಿ.
ಏನ್ ಮಾಡ್ಯಾನ?
ಏ ಕೆಲಸ್ರಿ ಕೆಲಸ.
ಏ ನಿನ್ ಅವನ ಹಂಗಾರೆ ಒಡದ್ ಹೇಳ, ಬರೇ ಮಾಡ್ಯಾನ ಮಾಡ್ಯಾನ ಅಂದ್ರ ಹೇಳ್ತಿಲ್ಲ ಬರೇ ಬಾಯಿಲೆ.
ಏ ಅವ್ರೇನ್ ತಪ್ಪು ಮಾತಾಡ್ಲತ್ತಾರ್ರಿ, ಮಾಡಿದ ಕರೆ ಅದ. ಅವ್ರ ಮುಂದೆ ಇದ್ರು. ನಾ ಸುಳ್ಳಂದ್ರ ಸಾವ್ಕಾರ್ತಿಗಿನ 10 ಸಲ ಕೇಳ್ರಿ ನೀವು. ಸಾವ್ಕಾರ ಮೈ ಎಲ್ಲ ಬೆವ್ರು ಬಿಟ್ಟಿತ್ತು, 10 ನಿಮಿಷ ಕುಂದ್ರಬೇಕಂದೆ. ಬೇಡ ಸಾವ್ಕಾರ್ತಿ ಭಾಳ ದಿವ್ಸಿಗೆ ಬಂದಾಳ ಅಂತೇಳಿ ಸೌಡ್ ಇಲ್ಲಾರ್ದ ಮಾಡ್ದೇನ. ಕೇಳ್ರಿ, ಮಾಡಿನಿಲ್ಲ ಕೇಳ್ರಿ. ಏನ್ ಮಾತಾಡ್ತೀರಿ ಅಲ್ರಿ? ಯಾಕ್ರಿ ಸಾವ್ಕಾರ್ತಾರ? ಅಲ್ರಿ ಸಾವ್ಕಾರ, ನಾ ಮಾಡೋ ಮುಂದ ಸಾವ್ಕಾರ್ತಿ ಸಿಕ್ಕಂಗ ಚೀರಾಡ್ತೇಳ, ಆ ಸೌಂಡ್ ಕೇಳ್ರೆ ಬರ್ಬೇಕಿಲ್ರಿ ಇವ. ಹೊಲ್ದಾಗ ಯಾಕಂತ ಹೆಜ್ಜೆ ಇಡ್ಲಿಲ್ರಿ?
ಅಲ್ಲಿ ಹೋಗ್ಬೇಕ್ರ ನೀ ಮಾಡೋ ಮುಂದ ಆಕೆ ಯಾಕೆ ಚೀರಾಡಕತ್ತಿಳು?
ತಪ್ಪು ತಿಳ್ಕೊತೀರಿ ಸಾವ್ಕಾರ ನನ್ ಮ್ಯಾಗ ನೀವು. ಅಲ್ರಿ ಅಟ್ ಬೆವ್ರು ಬಿಟ್ರು ನಾ ಮಡಿಕೆ ಹೊಡಿತೆ, ಕಸ ಭಾಳ ಆಗ್ಯದ ಅಂತೇಳಿ. ಯಾಗ ನಿಂತ್ ಹೊಂಟಿದ್ನಿ, ನಡ್ಬರ್ಕ ಈಸ್ ಮುರಿದ್ ಮಡಿಕೆ ಹಾರಿ ಮೈ ಮೇಲೆ ಬಿತ್ರಿ. ಯವ್ವಾ ಬರ್ರಿ ಉಳಿಸ್ ಬರ್ರಿ ಅಂತ ಚೀರಾಡ್ಲತ್ತೇಳು. ಏನಾರ ತಿಳ್ಕೊಂಡ್ ಮಾತಾಡ್ತಿರಲ್ಲ ಒಟ್ಟ. ಅಲ್ಲ ಅದ ಈಸ್ ಬಂದ್ ಹೆಡ್ಕೆಗೆ ಬಿತ್ತು, ಮಡಿಕೆ ಬಂದ್ ಹೊಟ್ಟಿ ಮೇಲೆ ಕೂತಿತ್ತಂದ್ರ ಹರಿದ್ 12 ಹಾಕಿತ್ ನಂದ. ಅಟ್ಟು ಕಬ್ರಿಲ್ರಿ. ಅದೊಂದ್ ಎಮ್ಮಿ ಬಿಡ್ತಾನ, ಅಲ್ಲಿ ಹೋಗಿ ನಿಂದಿರ್ತಾನ. ಆ ಎಮ್ಮಿಗೆ ಕರ ಅಂದ್ರು ಇವನ, ಕ್ವಾನ್ ಅಂದ್ರು ಇವನ ಆಗ್ಯಾನ್ರಿ. ಅದನ್ನ ವಿಚಾರ ಮಾಡುವಲ್ರಿ ನೀವು. ಬರ್ತೀರಿ ಬರೀ ಹೆಂಡತಿ ಕೂಡ ಇರ್ತಿ, ಹೆಂಡತಿ ಕೂಡ ಇರ್ತಿ. ಕೇಳ್ರಿ, ಸುಳ್ಳಂದ್ರ ನನ್ನ ಹೆಂಡತಿನ ಕೇಳ್ರಿ. ಕೂಳ್ ತಿಲ್ಲಾರ್ದ ದುಡಿತೀನ್ರಿ, ಕೂಳ್ ತಿಲ್ಲಾರ್ದನ ಬಾಳ ಹೊಟ್ಟೆ ಹಸದು ಹೊಟ್ಟೆ ಕೆದರ್ಲತ್ತು. ಅವಾಗ ಸಿಟ್ಟಿಗೆ ಉಣ್ಬೇಕತ್ ಮನಿಗೆ ಹೊಕ್ಕಿನ್ನ.
ಹೌದೇನವ?
ಹೌದ್ರಿ, ಬಂದ್ ಬುಟ್ಟಿಗೆ ಬಾಯಿ ಹಾಕ್ತಾನಂತಂದು ಕೈಯಾರ ರೊಟ್ಟಿನ ತಗೊಂಡ್ ನಿಂತಿರ್ತೇನ್ರಿ ನಾನು.
ಹೌದ್ರಿ, ಹೊಟ್ಟೆ ಹಸಿತಂದ್ರ ನಾ ಯಾವ್ದೇ ಎಲ್ಲೇ ಬಾಯಿ ಹಾಕ್ತೀನಿ ನನಗೆ ಗೊತ್ತಾಗುದಿಲ್ರಿ. ಅದಕ್ ರೊಟ್ಟಿ ಖಾರ ಎಣ್ಣೆ ಹಚ್ಚಿ ಮುಟ್ಟಿಗೆ ಮಾಡ್ಕೊಂಡ್ ಹಿಂಗ್ ನಿತ್ಯ ಇರ್ತಾಳ್ರಿ ಆಕಿ. ಬರನ ಬಾಯಾಗೆ ಇಟ್ಬಿಡ್ತಾಳ. ಅದು ಮನ್ಯಾಗ ಸಹಿತ ನಿಂತು ತಿನ್ನಂಗಿಲ್ರಿ ನಾ. ಅದೊಂದ್ ಮುಟ್ಟಿಗೆ ತಿನ್ಕೋತ ಬಂದ್ ಮತ್ತ್ ಇಲ್ಲೇ ಗಳದ ಮ್ಯಾಗ ನಿಂತು ನೀರ್ ಕುಡಿದ್ರ ಚಾಲು ಮಾಡ್ತೀನ್ರಿ ಕೆಲ್ಸಾನ.
ಅಂದ್ರ ಈ ಮಗ ಏನು ಕೆಲಸ ಮಾಡಲ್ಲನು?
ಏನ್ ಹೇಳಿನ್ ನಾ ನಿಮಗ? ಬರೇ ಅದೊಂದ್ ಎಮ್ಮಿ ಜವಾಬ್ದಾರಿ ಕೊಟ್ಟಿರಿ ನೋಡ.
ಆ ಮಗನಿಗೆ ಆ ಹೊಲ್ದಾಗ ಗಳಕ್ ಹಚ್ಚು ನಡಿ ಒಯ್ದವನಿಗೆ.
ನಿಮ್ ಮನಿಗೆ 2 ದಿವಸ ಹಾಲು ಬಂದಾವನ್ರಿ?
ಬಂದೇ ಇಲ್ಲ ಹೋದರೆ.
ಬಂದಾವೇನ್ ಸಾವ್ಕಾರ್ತಿ? ಯಾಕೆ ಬಂದಿಲ್ಲ ಗೊತ್ತೈತೇನ್ರಿ? ನಾನ ಇರ್ಲಿ ಪಾಪ ಊರಾಗ ಸಾವ್ಕಾರ ಇಲ್ಲ, ಗೌಡ್ತಿಗ್ ಒಯ್ದು ಹಾಲು ಕೊಡ್ಬೇಕಂತ ಎಮ್ಮಿ ಹಿಂಡ್ಲಾಕ್ ಹೋದ್ರ ಏನ್ ಅಲ್ಲಿ ಏನ್ ಕಂತ್ರಿ ಮಾಡೋದೈತ್ರಿ? ಕ್ಯಾನ್ಸಲ್ದಾಗ ಕೈ ಹಾಕಿ ಬಂದ್ ಎಮ್ಮಿ ಮುಂದ್ ಕೈ ಕಟ್ಕೊಂಡ್ ನಿಂತು ಬಿಡ್ತಾನ್ರಿ ಹಿಂಗ. ನಾ ಹಿಂಡಿ ನಾ ಕುಡಿತೀನಿ, ಕ್ಯಾನ್ಸಲ್ ಕೈ ಹಾಕ್ತೀನಿ, ಹಾಲೇ ಇರಂಗಿಲ್ರಿ. ಅವ ಎಲ್ಲಿ ಕ್ಯಾನ್ಸಲ್ ಬಾಯಿ ಹಾಕಿ ಹಾಲು ಕುಡಿತಾನೋ ಏನೋ ಖರಾ ಬಿಟ್ಟಿರ್ತಾನೋ ಯಾರಿಗ್ ಗೊತ್ತ್ರಿಪ್ಪ. ಮತ್ ನೀವು ನಮ್ಮ ಮ್ಯಾಗ ನಿಮಿತಿ ಇಡ್ತೀರಿ. ಏ ಹಿಂಗಾಯ್ತಪ್ಪ ಅಂದ್ರ ನಾವ್ ಜೀತ ಬಿಟ್ಟು ಹೋಗ್ಬಿಡ್ತೇವ್ರಿ ನಾವು.
ಹೌದ್ ಹೌದು ಒಲೆ, ನೀ ಮಾಡುದ್ದು ಖರೆ, ನಾನು ಹ್ಯಾಣತ್ ಹೇಳುದ್ದು ಖರೆ. ಆದ್ರೆ ನಿನಗೆಲ್ಲರಿ ಬಡಿತೇನೋ ಒಲೆ ನೇಗಲಿಗೆ.
ದಿಂಡು ಮುರಿದು ಬಾಳ್ ಕೆಟ್ಟ ಬಡಿ ಗೊತ್ತ.
ಏ ಹೋಗಲಿ ಹೋಗಲಿ, ನಿನ್ನ ಹೆಂಡತಿ ಕರ್ಕೊಂಡೋಗಿ ಆರಾಮ್ ಮಾಡು ಹೋಗು.
ಹ್ಞೂ ಹ್ಞೂ ರೀ ಸಾವ್ಕಾರ. ನೋಡ ಸಾವ್ಕಾರ ಎಷ್ಟ್ ಕಾಳಜಿ ಅದ ನಮ್ಮ ಮ್ಯಾಗ. ನಮ್ಮ ಮ್ಯಾಗ ಇದ್ದಟ್ಟು ಜೀವ ಅವನ ಮ್ಯಾಗಿಲ್ಲ. ಅವ ನಮ್ಮ ಬಗ್ಗೆ ಬರೀ ಚಾಡ ಹೇಳ್ತಾನ, ಕೇಳಕ್ ಹೋಗ್ಬೇಡ್ರಿ. ನೀವ್ ಎಲ್ಲಾರ್ದಾಗ ಸಾವ್ಕಾರ್ತಿನ ಹೊಲಕ್ಕೂ ಬಿಡ್ಲಾಕ್ ಹೋಗ್ಬೇಡ್ರಿ. ಕಿರ್ಸಾಲೇನ್ ಪಲ್ಯ ಹರಿದು ಕೊಡ್ತೀನಿ ಅಂತೇಳಿ ಕಬ್ನ್ಯಾಗ ಕರ್ಕೊಂಡ್ ಹೋಗ್ಕನ್ರಿ. ಹೊಲ ಹೋಗ್ಬಿಟ್ಟಿ ಇದಕ್ಕೆ ಒಬ್ಬಾಕಿ ಹೆಂಡ್ತಿ ಕಾಮಗ್ ಚಂದಗೆ ಇಟ್ಕೋರಿ, ಹೊಲಕ್ಕದು ಬಿಡ್ಬೇಡ್ರಿ. ನೋಡಿ ನಾವ್ ಆರಾಮ್ ಮಾಡಂದ್ರ ಆರಾಮ್ ಮಾಡೋಣ.
ಅಲ್ಲ ಮಗನ, ನನ್ನ ಬಗ್ಗೆನೇ ಚಾಡಿ ಹೇಳಿ ಹೋದಿಲ್ಲ, ಮಾಡ್ತೀನಿ ಮಗನ.
ಏ ಅವನಿಗೇನ್ ಹೇಳ್ತಿ ಒಲೆ, ನಾನ್ ಹ್ಯಾಣ್ತಿ ಎಟ್ ಬೇಕಾಟ್ ಚೀರಾಡಿದ್ರು ಬಂದ್ ಎಬ್ಸಿಲ್ ನೀ. ನೀ ಎಟ್ ದುಡಿತೇನ ನನಗ್ ಗೊತ್ತಿಲ್ಲೇನೋ ಒಲೆ. ಅವನಿಗೆ ಹೇಳ್ತಾನಂತ ಅವನಿಗೆ ನೀ ಏನ್ ಹೇಳ್ತಿ? ಏ ನಡಿ ನಡಿ, ಅದೇನೋ ಮುಂಡಿ ಬ್ಯಾನಿಗೆ ಮಮದಾಪುರ ಡಾಕ್ಟರ್ ಬಲ್ಲಿ ಒಯ್ದು ದವಾಖಾನೆ ತೋರ್ಸೋಣ ಅವನಿಗೆ. ಏಯ್ ಏನ್ ನೋಡ್ಕೋತ ನಿಂತಿದ್ೋ? ಎಮ್ಮಿ ನೋಡಲಿ, ಹೋಗು ಹೋಗು, ಎಮ್ಮಿ ಕೈ ಹೋಗು.